ಭಾರತದಲ್ಲಿ ಸಿಎಂಎ ಕೋರ್ಸ್ Institute of Cost Accountants of India I C M A I ನೀಡುವ ಭಾರತದಲ್ಲಿನ Cost and Management Accountant C M A course. ಕೌಶಲ್ಯಪೂರ್ಣ ವೆಚ್ಚ ಮತ್ತು ನಿರ್ವಹಣಾ ಲೆಕ್ಕಪತ್ರ ವೃತ್ತಿಪರರನ್ನು ರಚಿಸಲು ವಿನ್ಯಾಸಗೊಳಿಸಲಾದ ವೃತ್ತಿಪರ ಪ್ರಮಾಣೀಕರಣ ಕಾರ್ಯಕ್ರಮವಾಗಿದೆ. ಪಠ್ಯಕ್ರಮವು ವೆಚ್ಚ ಲೆಕ್ಕಪತ್ರ ನಿರ್ವಹಣೆ, ಹಣಕಾಸು ವಿಶ್ಲೇಷಣೆ, ಕಾರ್ಯತಂತ್ರದ ಯೋಜನೆ, ಕಾರ್ಯಕ್ಷಮತೆ ಮೌಲ್ಯಮಾಪನ, ವ್ಯವಹಾರ ವಿಶ್ಲೇಷಣೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ಪರಿಣತಿಯನ್ನು ಹೊಂದಿರುವ ವ್ಯಕ್ತಿಗಳನ್ನು ಸಜ್ಜುಗೊಳಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಕೋರ್ಸ್ ರಚನೆ ಸಿಎಂಎ ಇಂಡಿಯಾ ಕೋರ್ಸ್ ಅನ್ನು ಮೂರು ಹಂತಗಳಾಗಿ ವಿಂಗಡಿಸಲಾಗಿದೆ. ಸಿಎಂಎ ಫೌಂಡೇಶನ್: ಇದು ಹನ್ನೆರಡನೇ ತರಗತಿ ಅಥವಾ ಅದಕ್ಕೆ ಸಮಾನವಾದ ತರಗತಿಯನ್ನು ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಪ್ರವೇಶ ಮಟ್ಟದ ಕೋರ್ಸ್ ಆಗಿದೆ. ಇದು ನಾಲ್ಕು ಪತ್ರಿಕೆಗಳನ್ನು ಒಳಗೊಂಡಿದೆ: ಪತ್ರಿಕೆ ಒಂದು, ಅರ್ಥಶಾಸ್ತ್ರ ಮತ್ತು ನಿರ್ವಹಣೆಯ ಮೂಲಭೂತ ಅಂಶಗಳು. ಪತ್ರಿಕೆ ಎರಡು, ಲೆಕ್ಕಪತ್ರ ನಿರ್ವಹಣೆಯ ಮೂಲಭೂತ ಅಂಶಗಳು. ಪತ್ರಿಕೆ ಮೂರು, ಕಾನೂನುಗಳು ಮತ್ತು ನೀತಿಶಾಸ್ತ್ರದ ಮೂಲಭೂತ ಅಂಶಗಳು. ಪತ್ರಿಕೆ ನಾಲ್ಕು, ವ್ಯವಹಾರ ಗಣಿತ ಮತ್ತು ಅಂಕಿಅಂಶಗಳ ಮೂಲಭೂತ ಅಂಶಗಳು. ಸಿಎಂಎ ಇಂಟರ್ಮೀಡಿಯೇಟ್: ಈ ಹಂತವು ಸಿಎಂಎ ಫೌಂಡೇಶನ್ನಲ್ಲಿ ಉತ್ತೀರ್ಣರಾದ ಅಥವಾ ಪದವಿ, ಸ್ನಾತಕೋತ್ತರ ಪದವಿಯನ್ನು ಹೊಂದಿರುವ ಅಭ್ಯರ್ಥಿಗಳಿಗೆ. ಇದನ್ನು ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ: ಗುಂಪು ಐ, ಪತ್ರಿಕೆ ಐದು, ಹಣಕಾಸು ಲೆಕ್ಕಪತ್ರ ನಿರ್ವಹಣೆ. ಪತ್ರಿಕೆ ಆರು, ಕಾನೂನುಗಳು, ನೀತಿಶಾಸ್ತ್ರ ಮತ್ತು ಆಡಳಿತ. ಪತ್ರಿಕೆ ಏಳು, ನೇರ ಮತ್ತು ಪರೋಕ್ಷ ತೆರಿಗೆ. ಪತ್ರಿಕೆ ಎಂಟು, ವೆಚ್ಚ ಲೆಕ್ಕಪತ್ರ ನಿರ್ವಹಣೆ. ಗುಂಪು ಎರಡು. ಪತ್ರಿಕೆ ಒಂಬತ್ತು, ಕಾರ್ಯಾಚರಣೆ ನಿರ್ವಹಣೆ ಮತ್ತು ಕಾರ್ಯತಂತ್ರದ ನಿರ್ವಹಣೆ. ಪತ್ರಿಕೆ ಹತ್ತು, ಕಾರ್ಪೊರೇಟ್ ಮತ್ತು ನಿರ್ವಹಣಾ ಲೆಕ್ಕಪತ್ರ ನಿರ್ವಹಣೆ. ಪತ್ರಿಕೆ ಹನ್ನೊಂದು, ಹಣಕಾಸು ನಿರ್ವಹಣೆ. ಪತ್ರಿಕೆ ಹನ್ನೆರಡು, ನಿರ್ವಹಣಾ ಲೆಕ್ಕಪತ್ರ ನಿರ್ವಹಣೆ ಮತ್ತು ವ್ಯವಹಾರ ದತ್ತಾಂಶ ವಿಶ್ಲೇಷಣೆ. ಸಿಎಂಎ ಅಂತಿಮ: ಇದು ಸಿಎಂಎ ಪರೀಕ್ಷೆಯ ಅತ್ಯುನ್ನತ ಮಟ್ಟವಾಗಿದ್ದು, ಇದನ್ನು ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ: ಪತ್ರಿಕೆ ಹದಿಮೂರು, ಕಾರ್ಪೊರೇಟ್ ಮತ್ತು ಆರ್ಥಿಕ ಕಾನೂನುಗಳು. ಪತ್ರಿಕೆ ಹದಿನಾಲ್ಕು, ಕಾರ್ಯತಂತ್ರದ ಹಣಕಾಸು ನಿರ್ವಹಣೆ. ಪತ್ರಿಕೆ ಹದಿನೈದು, ನೇರ ತೆರಿಗೆ ಕಾನೂನುಗಳು ಮತ್ತು ಅಂತರರಾಷ್ಟ್ರೀಯ ತೆರಿಗೆ. ಪತ್ರಿಕೆ ಹದಿನಾರು, ಪರೋಕ್ಷ ತೆರಿಗೆ ಕಾನೂನುಗಳು ಮತ್ತು ಅಭ್ಯಾಸ. ಗುಂಪು ಎರಡು.
ಪತ್ರಿಕೆ ಹದಿನೇಳು. ವೆಚ್ಚ ಮತ್ತು ನಿರ್ವಹಣಾ ಲೆಕ್ಕಪರಿಶೋಧನೆ ಪತ್ರಿಕೆ ಹದಿನೆಂಟು. ಕಾರ್ಪೊರೇಟ್ ಹಣಕಾಸು ವರದಿ ಪತ್ರಿಕೆ ಹತ್ತೊಂಬತ್ತು. ವ್ಯವಹಾರ ಮೌಲ್ಯಮಾಪನ ಮತ್ತು ಕಾರ್ಯತಂತ್ರದ ವೆಚ್ಚ ನಿರ್ವಹಣೆ ಪತ್ರಿಕೆ ಇಪ್ಪತ್ತು. ಕಾರ್ಯತಂತ್ರದ ಕಾರ್ಯಕ್ಷಮತೆ ನಿರ್ವಹಣೆ ಮತ್ತು ವ್ಯವಹಾರ ವಿಶ್ಲೇಷಣೆ ಅರ್ಹತಾ ಮಾನದಂಡಗಳು ಭಾರತದಲ್ಲಿ ಸಿಎಂಎ ಕೋರ್ಸ್ಗೆ ಸೇರಲು, ಅಭ್ಯರ್ಥಿಗಳು ಈ ಕೆಳಗಿನ ಮಾನದಂಡಗಳನ್ನು ಪೂರೈಸಬೇಕು. ಸಿಎಂಎ ಫೌಂಡೇಶನ್. ಹತ್ತನೇ ತರಗತಿ ಅಥವಾ ತತ್ಸಮಾನದಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಹನ್ನೆರಡನೇ ತರಗತಿ ಅಥವಾ ತತ್ಸಮಾನದಲ್ಲಿ ಉತ್ತೀರ್ಣರಾಗಿರಬೇಕು. ಸಿಎಂಎ ಇಂಟರ್ಮೀಡಿಯೇಟ್ ಸೀನಿಯರ್ ಸೆಕೆಂಡರಿ ಪರೀಕ್ಷೆ, ಹತ್ತು ಸಂಕಲನ ಎರಡು, ಮತ್ತು ಸಿಎಂಎ ಫೌಂಡೇಶನ್ ಕೋರ್ಸ್ನಲ್ಲಿ ಉತ್ತೀರ್ಣರಾಗಿರಬೇಕು. ಲಲಿತಕಲೆಗಳನ್ನು ಹೊರತುಪಡಿಸಿ ಯಾವುದೇ ವಿಭಾಗದಲ್ಲಿ ಪದವಿ. ಸಂಸ್ಥೆಯ ಲೆಕ್ಕಪತ್ರ ತಂತ್ರಜ್ಞರ ಪ್ರಮಾಣಪತ್ರ ಕ್ಯಾಟ್ ಕೋರ್ಸ್ನ ಫೌಂಡೇಶನ್ ಪ್ರವೇಶ ಮಟ್ಟ, ಭಾಗ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಸಂಸ್ಥೆಯ ಕ್ಯಾಟ್ ಕೋರ್ಸ್ನ ಫೌಂಡೇಶನ್ ಪ್ರವೇಶ ಮಟ್ಟ, ಭಾಗ ಒಂದು ಪರೀಕ್ಷೆ ಮತ್ತು ಸಾಮರ್ಥ್ಯ ಮಟ್ಟದ ಭಾಗ ಎರಡು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. Institute of Chartered Accountants of India I C A I ಅಥವಾ Institute of Company Secretaries of India I C S C ನಡೆಸಿದ ಇಂಟರ್ಮೀಡಿಯೇಟ್ ಮಟ್ಟದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಸಿಎಂಎ ಫೈನಲ್. ಸಿಎಂಎ ಇಂಟರ್ಮೀಡಿಯೇಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಅಂತಿಮ ಪರೀಕ್ಷೆಗಳಿಗೆ ಹಾಜರಾಗಲು ಅಭ್ಯರ್ಥಿಗಳು ಹದಿನೈದು ತಿಂಗಳ ಪ್ರಾಯೋಗಿಕ ತರಬೇತಿಯನ್ನು ಪೂರ್ಣಗೊಳಿಸಿರಬೇಕು. ಅವಧಿ ಸಿಎಂಎ ಇಂಡಿಯಾ ಕೋರ್ಸ್ ಅನ್ನು ಪೂರ್ಣಗೊಳಿಸುವ ಅವಧಿಯು ವ್ಯಕ್ತಿಯ ವೇಗ ಮತ್ತು ಪ್ರತಿ ಹಂತವನ್ನು ತೆರವುಗೊಳಿಸಲು ತೆಗೆದುಕೊಳ್ಳುವ ಸಮಯವನ್ನು ಅವಲಂಬಿಸಿ ಬದಲಾಗಬಹುದು. ಕಡ್ಡಾಯ ಪ್ರಾಯೋಗಿಕ ತರಬೇತಿ ಸೇರಿದಂತೆ ಎಲ್ಲಾ ಮೂರು ಹಂತಗಳನ್ನು ಪೂರ್ಣಗೊಳಿಸಲು ಸರಾಸರಿ ಮೂರು ರಿಂದ ನಾಲ್ಕು ವರ್ಷಗಳು ಬೇಕಾಗುತ್ತದೆ. ಅಡಿಪಾಯ ಪರೀಕ್ಷೆಗೆ ಹಾಜರಾಗುವ ಮೊದಲು ಕನಿಷ್ಠ ಎಂಟು ತಿಂಗಳ ಅಧ್ಯಯನ ಅವಧಿ. ಮಧ್ಯಂತರ. ಅಗತ್ಯವಿರುವ ಅಧ್ಯಯನ ಸಮಯವನ್ನು ಪೂರ್ಣಗೊಳಿಸಿದ ನಂತರ ಅಭ್ಯರ್ಥಿಗಳು ಪರೀಕ್ಷೆಗಳಿಗೆ ಹಾಜರಾಗಬಹುದು. ಅಂತಿಮ, ಮಧ್ಯಂತರ ಹಂತವನ್ನು ತೆರವುಗೊಳಿಸಿದ ನಂತರ ಮತ್ತು ಪ್ರಾಯೋಗಿಕ ತರಬೇತಿ ಅವಧಿಯಲ್ಲಿ ಪ್ರಯತ್ನಿಸಬಹುದು. ಶುಲ್ಕ ರಚನೆ ಭಾರತದಲ್ಲಿ ಸಿಎಂಎ ಕೋರ್ಸ್ನ ಶುಲ್ಕಗಳು ಪ್ರತಿ ಹಂತದಲ್ಲಿಯೂ ಬದಲಾಗುತ್ತವೆ ಮತ್ತು ನೋಂದಣಿ ಶುಲ್ಕಗಳು, ಬೋಧನಾ ಶುಲ್ಕಗಳು ತರಬೇತಿಯನ್ನು ಆರಿಸಿಕೊಂಡರೆ, ಮತ್ತು ಪರೀಕ್ಷಾ ಶುಲ್ಕಗಳನ್ನು ಒಳಗೊಂಡಿರುತ್ತವೆ. ಅಂದಾಜು ಅವಲೋಕನ ಇಲ್ಲಿದೆ. ಸಿಎಂಎ ಫೌಂಡೇಶನ್ ನೋಂದಣಿ ಶುಲ್ಕಗಳು ಸುಮಾರು ಐಎನ್ಆರ್ ಆರು ಸಾವಿರ.
ಪರೀಕ್ಷೆಯ ಅರ್ಜಿ ಶುಲ್ಕ ಸುಮಾರು ಐಎನ್ಆರ್ ಒಂದು ಸಾವಿರದ ಇನ್ನೂರು. ಸಿಎಂಎ ಮಧ್ಯಂತರ. ನೋಂದಣಿ ಶುಲ್ಕಗಳು ಸುಮಾರು ಐಎನ್ಆರ್ ಇಪ್ಪತ್ತೆರಡು ಸಾವಿರ, ಕಂತು ಪಾವತಿಗಳಿಗೆ ಆಯ್ಕೆಗಳೊಂದಿಗೆ. ಪರೀಕ್ಷೆಗೆ ಪ್ರತಿ ಗುಂಪಿಗೆ ಅರ್ಜಿ ಶುಲ್ಕ ಸುಮಾರು ಐಎನ್ಆರ್ ಒಂದು ಸಾವಿರದ ಇನ್ನೂರು ಏಕ ಗುಂಪು, ಅಥವಾ ಐಎನ್ಆರ್ ಎರಡು ಸಾವಿರದ ನಾನೂರು ಎರಡೂ ಗುಂಪುಗಳು. ನಕ್ಷತ್ರ ಚಿಹ್ನೆ ಸಿಎಂಎ ಫೈನಲ್. ನೋಂದಣಿ ಶುಲ್ಕ ಸುಮಾರು ಐಎನ್ಆರ್ ಇಪ್ಪತ್ತೈದು ಸಾವಿರ, ಕಂತು ಪಾವತಿ ಆಯ್ಕೆಗಳೊಂದಿಗೆ. ಪರೀಕ್ಷೆಗೆ ಪ್ರತಿ ಗುಂಪಿಗೆ ಅರ್ಜಿ ಶುಲ್ಕ ಸುಮಾರು ಐಎನ್ಆರ್ ಒಂದು ಸಾವಿರದ ನಾನೂರು ಏಕ ಗುಂಪು, ಅಥವಾ ಐಎನ್ಆರ್ ಎರಡು ಸಾವಿರದ ಎಂಟುನೂರು ಎರಡೂ ಗುಂಪುಗಳು. ಪ್ರಾಸ್ಪೆಕ್ಟಸ್ಗೆ ಸುಮಾರು ಐಎನ್ಆರ್ ಇನ್ನೂರ ಐವತ್ತು ವೆಚ್ಚ ಮತ್ತು ತರಬೇತಿ ಮರುಮೌಲ್ಯಮಾಪನ ಅಥವಾ ವಿನಾಯಿತಿ ಶುಲ್ಕಗಳಂತಹ ಇತರ ಸಂಭಾವ್ಯ ಶುಲ್ಕಗಳು ಸಹ ಇವೆ. ವೃತ್ತಿ ಆಯ್ಕೆಗಳು ಪ್ರಮಾಣೀಕೃತ ನಿರ್ವಹಣಾ ಲೆಕ್ಕಪರಿಶೋಧಕರು ವಿವಿಧ ವಲಯಗಳಲ್ಲಿ ವ್ಯಾಪಕ ಶ್ರೇಣಿಯ ವೃತ್ತಿ ಅವಕಾಶಗಳನ್ನು ಹೊಂದಿದ್ದಾರೆ. ಕೆಲವು ಸಾಮಾನ್ಯ ಉದ್ಯೋಗ ಪಾತ್ರಗಳು ಸೇರಿವೆ. ವೆಚ್ಚ ಲೆಕ್ಕಪರಿಶೋಧಕರು, ನಿರ್ವಹಣಾ ಲೆಕ್ಕಪರಿಶೋಧಕರು, ಹಣಕಾಸು ವಿಶ್ಲೇಷಕರು, ಹಣಕಾಸು ಅಪಾಯ ವ್ಯವಸ್ಥಾಪಕರು, ಕಾರ್ಪೊರೇಟ್ ನಿಯಂತ್ರಕರು, ಮುಖ್ಯ ಹಣಕಾಸು ಅಧಿಕಾರಿ ಸಿಎಫ್ಒ.